Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರಿ, ಇವತ್ತು ನಮ್ಮ ಮುಂದೆ poco C75 5G mobile phone ಇರುವಂಥದ್ದು. ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು 5G phone ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೊಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಏನಕ್ಕೆ ಅಂತಂದರೆ ಕೇವಲ 7,999 ರೂಪಾಯಿಗೆ ಈ ಫೋನ್ ಲಾಂಚ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ 50 MP Sony sensor ಇರ್ತಕ್ಕಂಥ ಕ್ಯಾಮ್ರಾ ಸಹಿತ ನಮಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಈ ಫೋನ್ ತೊಗೊಳ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ಮೊಬೈಲ್ ಫೋನ್ ವಿಡಿಯೋ ಜೊತೆಗೆ ನಮ್ಮ ಚಾನಲ್ 5 ಜನ ಲಕ್ಕಿ ವ್ಯೂವರ್ಸ್ಗೆ ನಾವು 500 ರೂಪಾಯಿ ನಗದು ಬಹುಮಾನವನ್ನು ಸಹಿತ ಕೊಡ್ತಾ ಇದ್ದೀವಿ. ಸೊ ಹೇಗೆ ನೀವೊಂದು ಹಣವನ್ನು ಗೆಲ್ಲೋದನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಈ ಮೊಬೈಲ್ ಫೋನ್ ಬಗ್ಗೆ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ 500 ರೂಪಾಯಿ ನಗದು ಕ್ಯಾಶನ್ನ ಯಾವ ರೀತಿ ಗೆಲ್ಲೋದನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಬಿಡ್ತೀನಿ. ಹೌದು, ನಾನು ಕ್ವಶನ್ ಕೇಳ್ತೀನಿ, ಈ ಕ್ವಶನ್ ನೀವು ಆನ್ಸರ್ ಮಾಡಬೇಕಾಗತ್ತೆ. ಭಾರತದಲ್ಲಿ poco ಲಾಂಚ್ ಮಾಡಿದ ಮೊದಲ poco ಮೊಬೈಲ್ ಫೋನ್ ಯಾವುದು, poco ಬ್ರ್ಯಾಂಡ್ ಮೊಬೈಲ್ ಫೋನ್ ಯಾವುದು ಅನ್ನೋದ್ರ ಬಗ್ಗೆ ನೀವು ಆನ್ಸರ್ ಮಾಡಬೇಕಾಗತ್ತೆ. ಸೊ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ನ ನೀವು ಟೈಪ್ ಮಾಡಿ. 5 ಜನ ಲಕ್ಕಿ ವ್ಯೂವರ್ಸ್ಗೆ, 5 ಜನ ಲಕ್ಕಿ ಆನ್ಸರ್ಗಳನ್ನು ನಾವು ಚೂಸ್ ಮಾಡಿಬಿಟ್ಟು 100 ರುಪೀಸ್ ಹತ್ರ 500 ರುಪೀಸ್ ಒಂದು ಫೋನ್ಪೇ ಕ್ಯಾಶ್ನ ನಮ್ಮ ಚಾನಲ್ನ ಲಕ್ಕಿ ವ್ಯೂವರ್ಸ್ಗೆ ನಾವು ಕೊಡ್ತಾ ಇರುವಂಥದ್ದು. ಬರೀ ಕಮೆಂಟ್ ಮಾಡೋದಷ್ಟೇ ಅಲ್ಲ, ವಿಡಿಯೋನ ನೀವು ಲೈಕ್ ಮಾಡಬೇಕಾಗತ್ತೆ ಮತ್ತು ಶೇರ್ ಮಾಡಬೇಕಾಗತ್ತೆ. ಸೊ ಬರೋ 30ನೇ ತಾರೀಕಿಗೆ ನಾವು ಒಂದು ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ. ಸೊ ಪಟ್ ಪಟ್ ಅಂತ ಆನ್ಸರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹಾಗಾದರೆ ಬನ್ನಿ, poco C75 5G mobile phone ಬಗ್ಗೆ ಡೀಟೇಲ್ ಆಗಿ ನೋಡೋದಾದರೆ, ನೋಡ್ತಾ ಇದ್ರೆ ಯೆಲ್ಲೋ ಕಲರ್ ಬಾಕ್ಸ್ ಒಂದಿಗೆ ಫೋನ್ ಬರ್ತಾ ಇರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ದಾರೆ. ಸೈಡಲ್ಲಿ poco C75 5G ಅಂತ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಆಮೇಲೆ ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೇಡ್ ಇನ್ ಇಂಡಿಯಾ ಅಂತ ಮೆನ್ಷನ್ ಮಾಡಿದ್ದಾರೆ ಮತ್ತು 4GB ಮತ್ತು 64GB ಇರತಕ್ಕಂಥ ವೇರಿಯಂಟ್ ಇದಾಗಿರುವಂಥದ್ದು. ಓಕೆ, ಬಾಕ್ಸನ್ನು ಓಪನ್ ಮಾಡೋದಾದರೆ ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಸಿಮ್ ಇಜೆಕ್ಟಿಂಗ್ ಟೂಲ್ ಮತ್ತು ಡಾಕ್ಯುಮೆಂಟೇಷನ್ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ನಿಮಗೆ ಬ್ಯಾಕೇ ಸಿಗ್ತಾ ಇಲ್ಲ, ಆಯಿತಾ. ಸೊ ಇದನ್ನು ಬಿಟ್ಟರೆ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದನ್ನು ಹೊರತುಪಡಿಸಿದರೆ ಫೋನ್ ಚಾರ್ಜ್ ಮಾಡೋಕ್ಕೆ ಅಂತ ಒಂದು 10 ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ನೊಂದಿಗೆ USB to Type-C charging ಕೇಬಲ್ನ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಮೊದಲನೇದಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಮಾರ್ಬಲ್ ಫ್ಲೋ ಡಿಸೈನ್ ಒಂದಿಗೆ ಸರ್ಕಲ್ ಅಲ್ಲಿ ಒಂದಿಷ್ಟು 3 ಕ್ಯಾಮ್ರಾಗಳನ್ನ ನೀಟಾಗಿ ಸೆಟ್ ಮಾಡಿರುವಂಥದ್ದು. ಆಮೇಲೆ ಸೈಡ್ನಲ್ಲಿ ನೋಡ್ತಾ ಇದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಓವರಾಲ್ ಆಗಿ ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ನೀವು ನೋಡ್ಬೋದು, ತುಂಬ ದೊಡ್ಡದಾಗಿರ್ತಕ್ಕಂಥ ಡಿಸ್ಪ್ಲೇ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು. 6.8 ಇಂಚಸ್ನ ಒಂದು ಲಾರ್ಜ್ ಡಿಸ್ಪ್ಲೇ ಸಿಗ್ತಾ ಇದೆ. 120 ಹರ್ಟ್ಸ್ ರಿಫ್ರೆಶ್ ರೇಟ್ ಒಂದಿಗೆ ಒಂದು ಫೋನ್ ಬರ್ತಾ ಇರುವಂಥದ್ದು. 600 ನಿಟ್ಸ್ ಬ್ರೈಟ್ನೆಸ್ ಅನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಡೇ ಟೈಮಲ್ಲಿ ಔಟ್ಸೈಡಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ಯಾವ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ನೀಟಾಗಿ ನಿಮ್ಗೆ ಯೂಸ್ ಆಗುತ್ತೆ. ಆಮೇಲೆ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ಗಳಿಗೆ ಕೊಡಿಸ್ತೀರಾ ಅಂದ್ರೂ ಸಹಿತ ಆರಾಮಾಗಿ ಯೂಸ್ಫುಲ್ ಆಗುತ್ತೆ. ಫೋನಲ್ಲಿ ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಆಮೇಲೆ ಮೂವೀಸ್ ನೋಡ್ತೀರಾ ಅಂತಂದರೆ, ಸಾಂಗ್ಸ್ ನೋಡ್ತೀರಾ ಅಂತಂದರೆ ಒಂದು ಸೂಪರ್ ಆಗಿ ನಿಮಗೆ ಒಂದು ಡಿಸ್ಪ್ಲೇ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಮೊಬೈಲ್ ಫೋನ್ನ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ನಮಗೆ ಬ್ಯಾಕ್ ಸೈಡ್ನಲ್ಲಿ 50 MP camera ಕೊಟ್ಟರೆ ಫ್ರಂಟ್ನಲ್ಲಿ 5 MP selfie ಕ್ಯಾಮ್ರಾವಲ್ಲಿ ಕೊಟ್ಟಿರುವಂಥದ್ದು. ಹೌದು, 50 MP ಯೊಂದಿಗೆ ಸೋನಿ ಸೆನ್ಸರ್ ಕೊಟ್ಟಿರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ತುಂಬ ಜನರಿಗೆ ಹೇಗಿರುತ್ತೆ ಕ್ಲಾರಿಟಿ ಅಂತ ಒಂದು ಡೌಟ್ ಇರುತ್ತೆ. ಸೊ ನಿಮಗೆ ಸ್ಕ್ರೀನಲ್ಲಿ ಒಂದಿಷ್ಟು ಫೋಟೋಸ್ಗಳನ್ನ ನಾನು ಕ್ಲಿಕ್ ಮಾಡೋದು ಹಾಕ್ತಿದ್ದೀನಿ, ಅದು ನೋಡ್ಕೋಬೋದು. ಇನ್ನು ನಿಮಗೆ ಕ್ಲಿಯರಾಗಿ ಪಿಕ್ಚರ್ಸ್ ಬೇಕು ಅಂತಂದರೆ ಡ್ರೈವ್ ಲಿಂಕ್ ಸಹಿತ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಮಗೆ ಸ್ನ್ಯಾಪ್ಡ್ರ್ಯಾಗನ್ 4s Gen 2 ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು, 4 nm ಟೆಕ್ನಾಲಜಿಯೊಂದಿಗೆ ಇದು ಬರ್ತಾ ಇದೆ. ಸೊ ಈ ಪ್ರೈಸ್ ರೇಂಜಲ್ಲಿ 5G ಒಂದು ಪ್ರೊಸೆಸರ್ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ, ಇವನ್ ನೀವು ಪಬ್ಜಿ ಆಡ್ತೀರಾ ಅಂದರೂ ಲೋ FPS ಅಲ್ಲಿ ಆರಾಮಾಗಿ ಇದರಲ್ಲಿ ನಡೆಯುತ್ತೆ. ಬಟ್ ಇದು ಗೇಮಿಂಗ್ ಮೊಬೈಲ್ ಫೋನ್ ಅಲ್ಲ ಆಯಿತಾ, ನೀವು ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ ಅಂತಂದರೆ ಇದೊಂದು ಬೆಟರ್ ಪರ್ಫಾರ್ಮೆನ್ಸ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ಆಗಿ ಪರ್ಫಾರ್ಮೆನ್ಸ್ ವೈಸ್ ಹೇಳೋದಾದರೆ ಮಲ್ಟಿ ಟಾಸ್ಕಿಂಗಿಗೆ ಮತ್ತು ಡೇ ಟು ಡೇ ಯೂಸೇಜ್ಗೆ ಈ ಪ್ರೈಸ್ ಸೆಗ್ಮೆಂಟಲ್ಲಿ ಇದೊಂದು ಬೆಟರ್ ಚಾಯ್ಸ್ ಅಂತ ನನಗನ್ಸುತ್ತೆ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ 5160 mAh ಬ್ಯಾಟ್ರಿನ ಇಲ್ಲಿ ಕೊಟ್ಟಿರುವಂಥದ್ದು. ನೀವೇನಾದರೂ ಮಲ್ಟಿ ಟಾಸ್ಕಿಂಗಿಗೆ, ಡೇ ಟು ಡೇ ಯೂಸೇಜ್ಗೆ ಒಂದು ಬೆಟರ್ ಬ್ಯಾಟ್ರಿ ಬ್ಯಾಕಪ್ ಇರೋ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಸಹಿತ ಇದೊಂದು ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ನೀವು ಕಂಟಿನ್ಯೂಸ್ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಒಂದು ದಿವಸ ನಿಮ್ಗೆ ಯಾವುದೇ ರೀತಿ ಮೋಸ ಇಲ್ಲ ಆಯಿತಾ, ಆರಾಮಾಗಿ ಇದು ಯೂಸ್ ಆಗುತ್ತೆ. ಆಮೇಲೆ ಇದರಲ್ಲಿ 10 ವ್ಯಾಟ್ ಚಾರ್ಜಿಂಗ್ ಅಡಾಪ್ಟರ್ ಕೊಟ್ಟಿರೋದ್ರಿಂದ ನಿಮಗೆ ಸುಮಾರು 1.5ರಿಂದ 2 ಗಂಟೆ ಕಾಲ ಚಾರ್ಜ್ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಬಟ್ ಅಪ್ ಟು 18 ವ್ಯಾಟ್ವರೆಗೂ ಈ ಫೋನ್ ಸಪೋರ್ಟ್ ಮಾಡುತ್ತೆ ಆಯಿತಾ. ನೀವು 18 ವ್ಯಾಟ್ವರೆಗೂ ಇರೋ ಚಾರ್ಜನ್ನು ಸಹಿತ ಆರಾಮಾಗಿ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ಕೊಳ್ಬೋದು. ಇನ್ನು ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ದೀರಾ, ಇದರಲ್ಲಿ ನಿಮಗೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟನ್ನು ಕೊಟ್ಟಿರೋದ್ರಿಂದ ಇದೊಂದು ಬೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಸೊ ತುಂಬ ಕ್ವಿಕ್ಕಾಗಿ ಅನ್ಲಾಕ್ ಸಹಿತ ಆಗುತ್ತೆ. ಚೂರು ಟೈಮ್ ತೊಗೊಳುತ್ತೆ ಅಂದರೂ ಸಹಿತ ನಿಮಗೆ ಅದಂತ ಏನು ಫೀಲ್ ಅನ್ಸಲ್ಲ ನೋಡಿ, ಪಟ್ ಅಂತ ಆಗುತ್ತೆ. ಒಂದು ಚೂರು ನಿಮಗೆ ಡಿಲೇ ಅನ್ಸಿದ್ರೆ ಸಹಿತ ಒಂದು ಬೆಟರ್ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ನಿಮಗೆ 4 GB RAM ಮತ್ತು 64 GB variant ಸಹಿತ ಅವೈಲೇಬಲ್ ಇರುವಂಥದ್ದು. ಇವಾಗ ನನ್ನ ಕಡೆ ಇರೋದು 64 GB variant ಆಯಿತಾ. ಇವನ್ ನೀವು ಇನ್ನೂ 4 GB ಒಂದು ವಿರ್ಚುವಲ್ ರ್ಯಾಮ್ ಸಹಿತ ಯೂಸ್ ಮಾಡ್ಕೋಬೋದು, 4+4 ಆಗಿ ಸಹಿತ ಮಾಡ್ಕೊಳ್ಬೋದು, ಯಾವುದೇ ರೀತಿ ಇಶ್ಯೂಸ್ ಇಲ್ಲ. ಆಮೇಲೆ ನೀವು ಸಿಮ್ ಕಾರ್ಡ್ ಹಾಕ್ತೀರಾ ಅಂತಂದರೆ 2 ಸಿಮ್ ಕಾರ್ಡ್ ಜೊತೆಗೆ ಡೆಡಿಕೇಟೆಡ್ ಆಗಿ ನೀವು SD card ಸಹಿತ ಇದರಲ್ಲಿ ಹಾಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಾದರೂ ಗಿಫ್ಟ್ ಕೊಡ್ತೀರಾ ಅಂತಂದರೆ, ಅಥವಾ ಮನೇಲಿ ಪೇರೆಂಟ್ಸಿಗೆ ಫೋನ್ ಕೊಡಿಸ್ತೀರಾ, 5G phone ಕೊಡಿಸ್ಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಒಂದು ಆ್ಯಂಡ್ರಾಯ್ಡ್ 14 ಬರ್ತಾ ಇರೋದ್ರಿಂದ ಸೊ ತುಂಬ ನೀಟಾಗಿ ನಿಮಗೆ ವರ್ಕ್ ಆಗುತ್ತೆ, ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಮಲ್ಟಿ ಟಾಸ್ಕಿಂಗಿಗೆ ಒಂದು ಬೆಟರ್ ಫೋನ್ ಅಂತ ಹೇಳ್ಬೋದು. ಸೊ ನಿಮ್ಗೆ ಅನಿಸುತ್ತೆ ಈ ಫೋನ್ ಬಗ್ಗೆ ಅಂತ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ. ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಬೈಯಿಂಗ್ ಲಿಂಕ್ ಸಹಿತ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಇಷ್ಟ ಆದರೆ ಆರಾಮಾಗಿ ನೀವು ಇದನ್ನ ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.